ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಥವಾ ಮನಸ್ಸಿನ ಸ್ಥಿತಿ ಯಾವ ರೀತಿ ನಾವು ಕಂಟ್ರೋಲ್ ಮಾಡಬೇಕು, ಮತ್ತೆ ನಮ್ಮ ಸ್ವಂತ ಜೀವನ ಹೇಗೆ ನಡೆಸಬೇಕು, ಎರಡರಿಂದ ಒಂದು ತಕಡಿಯಲ್ಲಿ ಸರಿಯಾಗಿ ತೂಗುವ ಹಾಗೆ ನಡಿಬೇಕು ಅಂತೇಳಿ ಅದ್ರ ಬಗ್ಗೆ ಯಾವ ರೀತಿ ಅದನ್ನ ನಾವು ಜೀವನದಲ್ಲಿ ಬೆಳೆಸ್ಕೋಬಹುದು ಅನ್ನೋ ಬಗ್ಗೆ ಅವರು ಬಂದು ನಮಗೆ ಪ್ರಾಕ್ಟಿಕಲ್ ಟಿಪ್ಸ್ ಕೊಡ್ತಾರೆ. ಯಾವ ರೀತಿ ಅರ್ಜುನ ಯುದ್ಧ ಮಾಡಲಿಕ್ಕೆ ಮುಂಚೆ ಕೃಷ್ಣನಿಗೆ ಏನ್ ಹೇಳ್ದ, ನನ್ನ ರಥವನ್ನ ಮುಂದೆ ತಗೊಂಡು ಇಡು ಅಂತ ಹೇಳಿದ. ಕೃಷ್ಣ ಏನ್ ಮಾಡಿದ, ಅವನು ಭೀಷ್ಮ ದುರ್ಯೋಧನ ಅವ್ರ ಮುಂದೆ ಇಟ್ಟ. ಅವನು ಬೇರೆ ದುರ್ಯೋಧನ ನೋಡಿದ್ರೆ ಅವನ ಕೋಪ ಜಾಸ್ತಿ ಆಗ್ತದೆ. ಆದ್ರೆ ಕೃಷ್ಣ ಏನ್ ಮಾಡಿದ, ಆ ರಥವನ್ನ ಭೀಷ್ಮ ದ್ರೋಣ ಆ ಗುರುಗಳ ಮುಂದೆ ನಿಲ್ಲಿಸಿದಾಗ ಅವನಿಗೆ ದುಗುಡ ಜಾಸ್ತಿ ಆಯಿತು. ನನ್ನ ಈ ಗುರುಗಳ ಮತ್ತು ಹಿರಿಯರ ಮುಂದೆ ನಾನು ಯಾವ ರೀತಿ ಯುದ್ಧ ಮಾಡೋದು ನನಗೆ ಆಗುದಿಲ್ಲ ಅಂತೇಳಿ, ನಾನು ಆಗುದಿಲ್ಲ ಕೃಷ್ಣ ಅಂತೇಳಿ ಬಿಲ್ಲು ಮಾಡಿ ಇಟ್ಟಾಗ ಅವನಿಗೆ ಆತಂಕ ಶುರುವಾಯಿತು. ಆ ಆತಂಕವನ್ನು ದೂರ ಮಾಡಲಿಕ್ಕೆ ಭಗವಂತ ಏನ್ ಮಾಡಿದ, ಭಗವದ್ಗೀತೆಯನ್ನ ಅವನಿಗೆ ತಿಳಿಸಿದ. ಕಡೆಯಲ್ಲಿ ಏನ್ ಹೇಳ್ತಾನೆ, ನಾನು ಹೇಳೋದೆಲ್ಲ ಹೇಳಿದ್ದೀನಿ ಕೃಷ್ಣ ಅರ್ಜುನ, ನಿನ್ಗೆ ಯಾವ ರೀತಿ ಮಾಡಿದ್ರೆ ತೋರಿಸ್ತದೆ, ಯಾವುದು ಒಳ್ಳೆಯದು ಯಾವುದು ಉತ್ತಮ ಅಂತೇಳಿ ಅದನ್ನ ನೀನು ಇತ್ಯರ್ಥ ಮಾಡುವಂತ. ಹಾಗೆ ಕೃಷ್ಣ ಏನ್ ಮಾಡ್ತಾನೆ, ಜೀವರಾಶಿಗಳಿಗೆ ಅವರ ಫ್ರೀಡಮ್ ಅಂತ ಏನ್ ಹೇಳ್ತಾರೆ ಅದನ್ನ ಅವ ಅಡ್ಡ ಬರೋದಿಲ್ಲ. ನಿಮ್ಮ ಫ್ರೀಡಮ್ ನೀವು ಯಾವ ರೀತಿ ದುರುಪಯೋಗ ಮಾಡ್ತೀರಾ, ಉಪಯೋಗ ಮಾಡ್ತೀರಾ, ನಿಮ್ಮ ಜೀವನ ಯಾವ ರೀತಿ ಸಾಗಿಸ್ತೀರಾ ಅನ್ನೋದು ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಅದನ್ನ ನಾಳೆ ನಮಗೆ ಅಮೋಘಲೀಲಾ ಪ್ರಭು ಅವರು ಅವರ ಅನುಭವದಿಂದ, ಅವರ ಶಾಸ್ತ್ರ ಚಕ್ಷುವಿಂದ ನಮಗೆ ತಿಳಿಸಿಕೊಡ್ತಾರೆ. ತಾವೆಲ್ಲರೂ ಬಂದು ಇದರ ಬಗ್ಗೆ ಪ್ರಚಾರ ಮಾಡಿ ನಮಗೆ ಸಹಕಾರ ಕೊಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಎಲ್ಲರ ಪರಿಚಯ ಮಾಡ್ಬೇಕು, ಯಾರು ಬಂದಿದ್ದಾರೆ?
ಒಂದ್ಸಲ ಪರಿಚಯ ಮಾಡ್ಕೊಂಬಿಡಿ ಸರ್ ಎಲ್ಲರ ಹೆಸರು.
ಹೌದಾ, ಆಯ್ತು. ನನ್ನ ಹೆಸರು ಶ್ರೀಧರಿ ಮಾಧವದಾಸ್ ಅಂತ. Sridhari Madhavadas, SRIDHARI Madhava Das, Sridhari Madhavadas.
Hare Krishna. ನನ್ನ ಹೆಸರು ಮಹಾದೇವ್ ಮುರಾರಿ ದಾಸ್. ಮಹಾದೇವ್ ಮುರಾರಿ ದಾಸ್.
ಹರೇ ಕೃಷ್ಣ. ಚಂದನಾಂಗ ಶ್ಯಾಮದಾಸ್ ಅಂತ.
ಹೇಳಿ.
ಚಂದನಾಂಗ ಶ್ಯಾಮದಾಸ್. ನೀವೇನು ಪತ್ರಿಕೆಗೋಷ್ಠಿಯನ್ನು ಕೊಟ್ಟಿದ್ರಿ, ಅದರಲ್ಲೂ ನಮ್ಮ ಹೆಸರುಗಳು ಕೊಟ್ಟಿದ್ದಾರೆ, ಕೆಳಗಡೆ ಇದೆ.
ಹೆಸರು ಕೊಟ್ಟಿದ್ದೀರಾ? ಕೆಳಗೆ.
Hare Krishna. Amal Atma, Amal Atma, Amal Atma, AMAL, Atma Das.
ಅಲ್ಲಿ ಪತ್ರಿಕಾಗೋಷ್ಠಿ ಬರ್ದಿದೆಯಲ್ಲ.
ನನ್ನ ಹೆಸರು ಜಯಾನಂದ ಹರಿದಾಸ್.
ನನ್ನ ಹೆಸರು ರಾಧಾ ಗಿರಿಧರಿ ದಾಸ್.
ರಾಧಾ
ಗಿರಿಧರಿ.
ಗಿರಿಧರಿ ದಾಸ್.
ಜೊತೆಗೆ ವೆನ್ಯೂ ಗೊತ್ತಾಗಿದೆಯಲ್ಲ, ಗಣಪತಿ ಸಚ್ಚಿದಾನಂದ ಆಶ್ರಮ, ನಾಗಮಂಗಲ.
ನನ್ನ ಹೆಸರು ಜಯಾನಂದ ಹರಿದಾಸ್.
ಪೋಸ್ಟ್ ಬಿಡುಗಡೆ ಮಾಡಿಸ್ತೀರಾ?
ಈ ಒಂದು ಪೋಸ್ಟರ್ ಏನ್ ಹೇಳ್ತಾರೆ, ನಿಮ್ಮ ಸಮ್ಮುಖದಲ್ಲಿ ಇದನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ನಿಮ್ಮ ಸಹಕಾರ ನಮಗೆ ಬಹಳ ಉತ್ತಮ. ಮತ್ತೆ ನಿಮ್ಮ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಮೈಸೂರು ಜಿಲ್ಲೆ ಎಲ್ಲ ಕಾಲೇಜು, ಪ್ರೊಫೆಷನಲ್ ಲೈಫ್, ಡಾಕ್ಟರು ಎಲ್ಲ.
ಮೈಕ್ ಇಟ್ಬಿಡಿ ಸರ್, ಅದು ಇಟ್ಕೊಳ್ಳಿ, ಆಮೇಲೆ ಮಾತಾಡೋಣ.
ಜನತೆಗೂ ಸಹ ಎಲ್ರಿಗೂ ಗೊತ್ತು, ಅಮೋಘಲಿಲದಾಸ್ ಅಂತ ಒಂದು ಒಳ್ಳೆ ಪ್ರಚಾರಕರು ಬರ್ತಿದ್ದಾರೆ ಮೈಸೂರಿಗೆ ಮೊಟ್ಟ ಮೊದಲ ಬಾರಿಗೆ. ಸೊ ಅವರಿಂದ ನಾವು ಭಗವಂತನ ಬಗ್ಗೆ ಮತ್ತು ನಮ್ಮ ಜೀವನದ ಬಗ್ಗೆ ತಿಳ್ಕೊಂಡು ನಮ್ಮ ಜೀವನ ಸುಧಾರಿಸ್ಕೊಳ್ಳೋ ಒಂದು ಅವಕಾಶ ಸಿಕ್ಕಿದೆ. ಸೊ ಎಲ್ಲರೂ ಬಂದು ನಮ್ಮ ಜೊತೆ ಸೇರಿ ಅಂತ ಕೇಳ್ಕೊತೀನಿ.